ಹೋರಾಟ ಮಾಡ್ತಾ ಇದ್ದೀರಾ ಇಲ್ಲಿ, ಪ್ರತಿಭಟನೆ, ಮೌನ?
ಏನು ನರೇಂದ್ರ ಮೋದಿಜಿಯವರ ಜನಪ್ರಿಯ ಕಾರ್ಯಕ್ರಮಗಳಲ್ಲಿ ಒಂದಾದಂತಹ ಈ ಜನೌಷಧಿ ಕೇಂದ್ರಗಳು ಅಂತ ಏನು ನರೇಂದ್ರ ಮೋದಿ ಕೇಂದ್ರ ಸರ್ಕಾರ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ತೆರೆದು ಬಡವರಿಗೆ ಅತ್ಯಂತ ಕಡಿಮೆ ಬೆಲೆಯಲ್ಲಿ ಏನು ಔಷಧಿಗಳನ್ನು ಸರಬರಾಜು ಮಾಡ್ತಾಯಿತ್ತೋ ಅದರ ಒಂದು ಜನಪ್ರಿಯತೆಯನ್ನು ಸಹಿಸಿದಂತಹ ಈ ಕಾಂಗ್ರೆಸ್ ಸರ್ಕಾರ ಇಡೀ ಕರ್ನಾಟಕದಲ್ಲಿ ಅವುಗಳನ್ನು ಮುಚ್ಚುವಂಥ ಕೆಲಸ ಮಾಡಿದೆ. ಆದ್ದರಿಂದ ಎಲ್ಲಿವರೆಗೂ ಅವರು ಮತ್ತೆ ಈ ಜನೌಷಧಿ ಕೇಂದ್ರಗಳನ್ನು ತೆರೆಯೋದಿಲ್ವೋ ಅಲ್ಲಿವರೆಗೂ ನಮ್ಮ ಹೋರಾಟವನ್ನು ನಾವು ಮುಂದುವರಿಸ್ತೇವೆ. ಈ ಜನೌಷಧಿ ಕೇಂದ್ರಗಳಲ್ಲಿ ನಿಂತ್ಕೋತಾ ಇದ್ದವರು ಬಡವರೇನು ನಿಂತ್ಕೋತಾ ಇರಲಿಲ್ಲ, ಅತ್ಯಂತ ಶ್ರೀಮಂತರು ಕೂಡ ನಿಂತು, ಬೆಂಗಳೂರು ಕಡೆ ಹೋಗಿ ನೋಡ್ಬೇಕು ನೀವು, ಕ್ಯೂ ನಿಂತ್ಕೊಂಡು ಔಷಧಿಗಳನ್ನು ತಗೋತಾ ಇದ್ರು. ಯಾಕೆಂತಂದರೆ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇತ್ತು. ಇಲ್ಲಿ ಸಾರ್ವಜನಿಕ ಆಸ್ಪತ್ರೆಗಳಲ್ಲಿ ಸಿಗೋದು 200, 250 ಮೆಡಿಸಿನ್ ಅಷ್ಟೇ ಸಿಗ್ತಕ್ಕಂಥದ್ದು ಎಲ್ಲಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇರ್ತಕ್ಕಂಥದ್ದು. ಬಟ್ ಜನೌಷಧಿ ಕೇಂದ್ರಗಳಲ್ಲಿ 700ಕ್ಕೂ ಹೆಚ್ಚು, 800ಕ್ಕೂ ಹೆಚ್ಚು ಮೆಡಿಸಿನ್ ಸಿಗ್ತಾ ಇತ್ತು ಅತ್ಯಂತ ಕಡಿಮೆ ಬೆಲೆಯಲ್ಲಿ. ಅದರಲ್ಲೂ ಈ ಶುಗರು, BP ಇರುವಂಥ ಪೇಷಂಟ್ಗಳಿಗೆ ವರದಾನ ಆದಂತಹ ಒಂದು ವ್ಯವಸ್ಥೆ ಇತ್ತು. ಆ ವ್ಯವಸ್ಥೆಯನ್ನು ಬುಡಮೇಲು ಮಾಡಿರ್ತಕ್ಕಂಥ ಏನು ಈ ಕಾಂಗ್ರೆಸ್ ಸರ್ಕಾರದ ಕೆಟ್ಟ ಧೋರಣೆ ಏನಿದೆ, ಆ ಧೋರಣೆಯ ವಿರುದ್ಧ ನಾವಿವತ್ತು ಮೌನ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲಿವರೆಗೂ ಹೋರಾಟ ಅಂತಂದರೆ, ಎಲ್ಲಿವರೆಗೂ ಇವರು ಜನೌಷಧಿ ಕೇಂದ್ರಗಳನ್ನು ಮತ್ತೆ ತೆಗೆಯೋದಿಲ್ವೋ ಅಲ್ಲಿವರೆಗೂ ನಿರಂತರ ಹೋರಾಟವನ್ನು ಮಾಡ್ತೇವೆ. ಇದನ್ನು ತೆಗೆಸೋ ಶತಾಯಗತಾಯ ಈ ಮತ್ತೆ ಆರಂಭ ಮಾಡಲಿಕ್ಕೆ ನಮ್ಮ ಹೋರಾಟ ಇದ್ದೇ ಇರುತ್ತೆ ಸರ್.
ಏನು ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಅತ್ಯಂತ ಜನಪ್ರಿಯ ಯೋಜನೆಗಳಲ್ಲಿ ಒಂದಾದಂಥ ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರಗಳನ್ನ ಈ ದುಷ್ಟ ಕಾಂಗ್ರೆಸ್ ಸರ್ಕಾರ ಏನು ವೈದ್ಯಕೀಯ ಮಾಫಿಯಾ ನಡೀತಾ ಐತೆ, ಆ ಮಾಫಿಯಾಗೆ ಬೆಂಬಲ ಕೊಡುವ ನಿಟ್ಟಿನಲ್ಲಿ ಬಡ ಜನತೆಗೆ ಅತಿ ಕಡಿಮೆ ದರದಲ್ಲಿ ಸಿಗ್ತಾ ಇತ್ತಂಥ ಈ ಔಷಧಿ ಸೌಲಭ್ಯವನ್ನು ಇವತ್ತು ವಂಚಿತರನ್ನಾಗಿ ಮಾಡಿದ್ದಾರೆ. ಅವರು ದಯಮಾಡಿ ಅರ್ಥ ಮಾಡ್ಕೋಬೇಕು. ಕಾಂಗ್ರೆಸ್ ಸರ್ಕಾರ ಈ ಹಿಂದೆ ಅಧಿಕಾರಕ್ಕೆ ಬರಬೇಕಾದ್ರೆ ಮೂಲಭೂತ ಸೌಕರ್ಯಗಳನ್ನ ನಾವು ಕೊಡ್ತೀವಿ, ಬಟ್ಟೆ ಕೊಡ್ತೀವಿ, ರೊಟ್ಟಿ ಕೊಡ್ತೀವಿ, ಮನೆ ಕೊಡ್ತೀವಿ, ಆರೋಗ್ಯ ಕೊಡ್ತೀವಿ ಅಂತ ಬಂದರು. ಸ್ವಾಮಿ, ಇವತ್ತು ಯಾಕೆ ಬಡವರ ಆರೋಗ್ಯದ ಮೇಲೆ ನಿಮಗೆ ಕಿಂಚಿತ್ತೂ ಕಾಳಜಿ ಇಲ್ಲ? ಹಿಂದೆ ಏನು ಮಧುಮೇಹ, ಶುಗರ್ ಅಂತ ಇತ್ತು, ಅದು ಸಾಹುಕಾರಿ ಕಾಯಿಲೆ ಆಗಿತ್ತು. ಇವತ್ತು ಹಂಗಾಗಿಲ್ಲ. ಹುಟ್ಟ ಮಕ್ಕಳಿಂದ ಹಿಡಿದು ಬಡವರಿಂದ ಹಿಡಿದು ಬಗ್ಗರು ಗಂಟ ಅದೇ. ನೀವು ಒಮ್ಮೆ ಸರ್ಕಾರಿ ಆಸ್ಪತ್ರೆಗಳಿಗೆ ಬಂದು ನೋಡಿ. ಪಾಪ ಅದು ಸರ್ಕಾರಿ ಆಸ್ಪತ್ರೆ ಆಡಳಿತ ಮಂಡಳಿಯ ಲೋಪ ಅಲ್ಲ, ನಿಮ್ಮ ಸರ್ಕಾರದ ಲೋಪ. 10 ಮಾತ್ರೆ ಬರೆದ್ರೆ ಅಲ್ಲಿ ಸಿಗೋದೇ 2 ಮಾತ್ರೆ. ಇಂಥ ಪರಿಸ್ಥಿತಿಯಲ್ಲಿ ನಮಗೆ ವರದಾನ ಆಗಿತ್ತು. ನಾನು ಒಬ್ಬ ಏನು ಹೃದಯ ರೋಗಿ ಆಗಿದ್ದೀನಿ. ತಿಂಗಳಿಗೆ 10,000 ರೂಪಾಯಿ ನನಗೆ ಆಚೆ ಕಡೆ ಖಾಸಗಿ ಮೆಡಿಕಲ್ ಸ್ಟೋರ್ನಲ್ಲಿ ತಗೋಬೇಕಾಗಿತ್ತು. ಪುಣ್ಯಾತ್ಮ ಈ ನರೇಂದ್ರ ಮೋದಿಜಿಯಿಂದ ನನಗೆ ಬರೀ ಕೇವಲ 900 ರೂಪಾಯಿಗೆ ಆ ಔಷಧಿ ಸಿಗ್ತಾದೆ. ನನ್ನಂಥ ಕೋಟ್ಯಾಂತರ ಜನಗಳಿಗೆ ಇದರಿಂದ ಅನುಕೂಲ ಆಗದೆ ಈ ಅರಿವು ಏನಕ್ಕೆ ಆಗ್ತಿಲ್ಲ ಗೊತ್ತಿಲ್ಲ. ಕುಂಟು ನೆಪ ಹೇಳಿ ಅದು ಸರಿಗಿಲ್ಲ ಅಂತ ಸುಳ್ಳು ಸುಳ್ಳೆಲ್ಲ ಹೇಳಿ ಅದನ್ನು ಇದು ಮಾಡ್ತಾರೆ. ಆ ಥರ ಆಗಿದ್ದಿದ್ರೆ ನಾನು 4 ವರ್ಷದಿಂದ ತೊಗೊಂಡಿದ್ದೀನಿ, ನಾನು ಸತ್ತೋಗ್ಬೇಕಾಗಿತ್ತು. ಅದಕ್ಕೆ ಸಾಕ್ಷಿ ನಾನೇ ಇದ್ದೀನಿ. ಇದು ಔಷಧಿ ಸ್ವಾಮಿ, ಔಷಧಿ ಬಗ್ಗೆ ಯಾರನ್ನೂ ಕೂಡ ಇಲ್ಲ ಸಲ್ಲದ ಇದನ್ನು ಮಾಡೋಕ್ಕಾಗಲ್ಲ, ತಪ್ಪು ಮಾಡೋಕ್ಕಾಗಲ್ಲ. ಇಷ್ಟು ವರ್ಷ, ಇಷ್ಟು 2 ವರ್ಷ ಆಯ್ತಲ್ಲ ನಿಮ್ಮ ಸರ್ಕಾರ ಬಂದು, ಅವತ್ತಿಂದ ಯಾಕೆ ಟೆಸ್ಟ್ ಮಾಡ್ತಿರ್ಲಿಲ್ಲ ನೀವು? ಇವಾಗ ಯಾಕೆ ಈ ರೀತಿ ಮಾಡ್ತಾಯಿದ್ದೀರಾ? ದಯಮಾಡಿ ಇದು ಬಡಬಗ್ಗರಿಗೆ ವರದಾನ ಆಗಿರೋದು. ರಾಜಕೀಯನ ರಾಜಕೀಯ ಟೈಮಲ್ಲಿ ನಾವು ಮಾಡೋಣ, ಅದು ಬಿಟ್ಟು ಜನಗಳಿಗೆ ಆಗಂಥ ಈ ಒಂದು ಅನುಕೂಲನ ಅನಾನುಕೂಲ ಮಾಡಬೇಡಿ. ದಯಮಾಡಿ ಮತ್ತೊಮ್ಮೆ ನೀವು ಪರಿಶೀಲನೆ ಮಾಡಿ ಇಡೀ ರಾಜ್ಯದಲ್ಲಿ ಎಲ್ಲ ಸರ್ಕಾರಿ ಆಸ್ಪತ್ರೆಗಳ ಆವರಣದಲ್ಲಿ ಆ ಜನೌಷಧಿ ಕೇಂದ್ರವನ್ನು ತೆರೆಯೋಕ್ಕೆ ನೀವು ಮನಸ್ಸು ಮಾಡಿ ಅಂತ ಕೇಳ್ತೀನಿ. ಅದರಲ್ಲೂ ಮಾಗಡಿ ತಾಲೂಕಿನ ದುರ್ದೈವ, ಎಲ್ಲ ತಾಲೂಕಿಂತ ಮುಂಚಿತವಲ್ಲೇ ಮುಚ್ಚಿಬಿಟ್ಟವ್ರೆ ನೋಡಿ, ಇಲ್ಲೇ ಇದೆ. ಇಲ್ಲಿದ್ದಂಥ ಅದೇನಕ್ಕೆ ಮುಚ್ಚಿದ್ರು ಅಂತ ನಮಗಂತೂ ಗೊತ್ತಿಲ್ಲ. ಕಲ್ಯಾಗೇಟ್ನಲ್ಲಿ ನಡೀತದೆ ಜನೌಷಧಿ ಕೇಂದ್ರ, ಈ ಆಸ್ಪತ್ರೆ ಆವರಣದಲ್ಲಿ ನಡೆಯಲ್ಲ ಅಂತ ಅಂದರೆ ತಾವು ಇದು ಯಾವ ಮಾಫಿಯಾ ಇಲ್ಲಿ ನಡೀತಾ ಐತೆ ಅನ್ನೋದನ್ನ ನೀವು ತನಿಖೆ ಮಾಡಬೇಕು. ದಯಮಾಡಿ ಸಾರ್ವಜನಿಕರಿಗೆ ಅನುಕೂಲ ಆಗುವಂಥ ನಿಟ್ಟಿನಲ್ಲಿ ತಾವು ಸಹಾಯ ಮಾಡಬೇಕು ಅಂತ ನಾನು ಸರ್ಕಾರವನ್ನು ಒತ್ತಾಯ ಮಾಡ್ತೀನಿ. ನೀವು ಎಲ್ಲಿವರೆಗೂ ತೆರೆಯೋದಿಲ್ಲ. ಇವತ್ತು ಕೇವಲ ಸಾಂಕೇತಿಕವಾಗಿ ಇವತ್ತು ತಾಲೂಕು ಆಸ್ಪತ್ರೆ ಮುಂಭಾಗ ಮೌನ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಸಾರ್ವಜನಿಕವಾಗಿ ಉಗ್ರ ಒಂದು ಹೋರಾಟವನ್ನು ನಮ್ಮ ರಾಜ್ಯ ಬಿಜೆಪಿ ಘಟಕ ಹಮ್ಮಿಕೋತದೆ. ಅವು ನಾವೆಲ್ಲ ಸೇರಿ ಇದನ್ನು ಮಾಡ್ತೀವಿ ಅಂತ ಹೇಳೋಕ್ಕೆ ಇಚ್ಛೆ ಪಡ್ತೀನಿ.